Oh, hi. Hello family members and welcome back to my channel.
Hi friends, welcome back to our new vlog. ನಾನು ಇವಾಗ ಹೋಗ್ತೀನಿ ರಾಣೇಬೆನ್ನೂರಲ್ಲಿ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ರೀಸೆಂಟ್ಲಿ ಬೋಟಿಂಗ್ ಸ್ಟಾರ್ಟ್ ಮಾಡಿದಾರೆ. ಆ ಬೋಟಿಂಗ್ ಹೆಂಗಿರುತ್ತಾ, ಎಷ್ಟು ರೂಪಾಯಿ ಇರುತ್ತಾ, ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ನಿಮಗೂ ತೋರಿಸ್ತೀನಿ, ಬನ್ನಿ.
Chalo!
Friends, ಇಲ್ಲಿ ರೈಲ್ವೆ ಗೇಟ್ ಇದೆ. ರೈಲ್ವೆ ಗೇಟ್ ತಡದ ಹೋಗ್ಬೇಕು. ನಮ್ಗೆ ನಮ್ಮ ಟೈಮಿಗೆ ಇವಾಗ ಯಾವುದೋ ಟ್ರೈನ್ ಬರ್ತಿಲ್ಲ, ಸೊ ಸ್ಟ್ರೈಟಾಗಿ ಹೋಗ್ಬೋದು. ಟ್ರೈನ್ ಬಂದಿದ್ರೆ ಮತ್ತೆ ವೇಟ್ ಮಾಡಿ ನಿಂತ್ಕೊಂಡು ಟ್ರೈನ್ ಹೋಗೋವರೆಗೂ ಹೋಗ್ಬೇಕಿತ್ತು. ನಮ್ಗೆ ಆ ಥರ ಐತಿ ಇಲ್ಲ, ಆಪರ್ಚುನಿಟಿ ಐತಿ, ಹಾಗೆ ಡೈರೆಕ್ಟ್ ಹೋಗ್ತಿದ್ದೀನಿ. ಇನ್ನೇನು ನೆಕ್ಸ್ಟ್ ಈ ರೈಲ್ವೆ ಬ್ರಿಡ್ಜ್ ತಡ ಇದೆ, ನೆಕ್ಸ್ಟ್ ಅದು ಬರೋದೇ ಕೆರೆ. ಈಗ ಹತ್ತಿದ್ರೆ ಕೆರೆ ಬರುತ್ತಾ, ಕೆರೆಯಲ್ಲಿ ಬೋಟ್ ಇದಾವ ಇಲ್ಲ ಅಂತ ನೋಡೋಣ ಬನ್ನಿ. ಆ್ಯಕ್ಚುಲಿ ಇಲ್ಲಿ ಬಂದು ನೆಕ್ಸ್ಟ್ ಬರೋದೇ ಇದೆ ಕೆರೆ, ಅದು ಬೋಟ್ ಇದಾವು. ಸೊ ಎಷ್ಟು ಗಂಟೆಗೆ ಓಪನ್ ಮಾಡ್ತಾರ, ಎಷ್ಟು ಗಂಟೆಗೆ ಚಾಲೂ ಮಾಡ್ತಾರ ಕೇಳೋಣ ಬನ್ನಿ. ಅಣ್ಣ, ಎಷ್ಟು ಗಂಟೆ ಓಪನ್ ಆಗುತ್ತಾ? ಹೋಗೋಣ. ಎಲ್ಲಿದಾರ ಅವರು? ಅಣ್ಣ, ಒಬ್ಬರಿಗೆ ಬಿಡ್ತೀರಿ, ಜ- ಜನ ಬೇಕಾ? ಇಬ್ರಾಗ್ಬೇಕಾ? ಯಾರಂತಾರಣ್ಣಪ್ಪ ಈಗ? ಫ್ರೆಂಡ್ಸ್, ಒಬ್ರಿಗೆ ಬಂದ್ರ ಬಿಡಲ್ಲಂತ, ಇಬ್ರು ಅಥವಾ ಮೂವರು ಜನ, ಮೂರು ಜನ ಬನ್ನಿ, ಬಿಟ್ರೆ ಬಿಡ್ತಾರಂತ. ಆಲ್ಮೋಸ್ಟ್ ಕೆರೆಯಲ್ಲಿ ಆ ಎರಡು ಬೋಟ್ ಇದಾವು. ಬೋಟ್ ಬಿಟ್ರೆ ತುಂಬಾ ಎಮ್ಮೆಗಳ ಸ್ನಾನ ಮಾಡಕತ್ತಾವು. ಈ ಕಡೆ ಕಾಣ್ತಿದೆ ನೋಡಿ. ಆಕ್ಚುಲಿ ಇದನ್ನ ಇಂಪ್ ಇದನ್ನ ಇಂಪ್ಲಿಮೆಂಟ್ ಮಾಡಿದರು ಈ ಬೋಟಿಂಗ್ ಸಿಸ್ಟಮ್ನ ಮಾನ್ಯ ಶ್ರೀ ಪ್ರಕಾಶ್ ಕೋಳಿವಾಡ್ರವರು. ಆಗಸ್ಟ್ ಹದಿನೈದರಿಂದ ಈ ತರ ಬೋಟಿಂಗ್ ತಂದಿದಾರ ರಾಣೆಬೆನ್ನೂರಲ್ಲಿ. ನಿಮ್ಗೆ ಯಾರಾದ್ರೂ ಬೋಟಿಂಗ್ ರೈಡ್ ಮಾಡಬೇಕು ಅನ್ಸಿದ್ರೆ ರಾಣೆಬೆನ್ನೂರಲ್ಲಿ ಇಲ್ಲಿ ಸಂಗಮ್ ಸರ್ಕಲ್ ಇಂದ ಮುಂದೆ ಬಂದ್ರೆ ಗೊತ್ತಾಗುತ್ತೆ. ಸೊ ಇಷ್ಟು ದೊಡ್ಡ ಕೆರೆ ಇದೆ. ಅಲ್ಲಿ ಮೂರ್ ತರ ಬೋಟಿಂಗ್ ಸಿಸ್ಟಮ್ ಇದಾವು. ಒಂದು ಕಯಾಕಿಂಗ್ ಅಂತ, ನಾವೇ ಕೈಯಿಂದ ಈ ತರ ಮಾಡ್ಬೇಕಂತ. ಇನ್ನೊಂದು ಪೆಡಲ್ ಬೋಟಿಂಗ್ ಇದೆ, ಅದಕ್ಕ ಇಬ್ಬರಿಂದ ಕಾಲಲ್ಲಿ ತುಳ್ಕೊಂಡು ಇಲ್ಲಿಂದ ಅಲ್ಲಿವರೆಗೂ ತಗೊಂಡೋಗಿ ವಾಪಸ್ ಬಂದು ಕೊಡೋದು. ನೆಕ್ಸ್ಟ್ ಥರ್ಡ್ ಆಪ್ಷನ್ ಬಂದಿರೋದು ಎಲೆಕ್ಟ್ರಿಕ್ ಮೋಟಾರ್ ಬೋಟಿಂಗ್. ಅವರೇ ಕರ್ಕೊಂಡೋಗಿ ಸುತ್ತಾಡ್ಸ್ಕೊಂಡು ಹದಿನೈದು ನಿಮಿಷ ಕರ್ಕೊಂಡ್ ಬಂದ್ಬಿಡ್ತಾರೆ. ಇದಕ್ಕೆ ಅಮೌಂಟ್ ಎಷ್ಟೆಷ್ಟಿದೆ ಅಂತಂದ್ರೆ, ಕಯಾಕಿಂಗ್ ಅಂದ್ರೆ ಐವತ್ತು ರೂಪಾಯಿ ಇಪ್ಪತ್ತು ನಿಮಿಷ. ಆಮೇಲೆ ಪೆಡಲಿಂದು ಅದು ಅರವತ್ತು ರೂಪಾಯಿ ಟ್ವೆಂಟಿ ಮಿನಿಟ್ಸು. ನೆಕ್ಸ್ಟ್ ಎಲೆಕ್ಟ್ರಿಕ್ ಮೋಟಾರಿಂದು ಅದು ಹದಿನೈದು ನಿಮಿಷ ಸೆವೆಂಟಿ ಫೈವ್ ರುಪೀಸು. ಮೂರು ಥರ ಆಪ್ಷನ್ ಇದಾವು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಬಂದು ಚೂಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಎಕ್ಸ್ಪೀರಿಯನ್ಸ್ ಆಲ್ಮೋಸ್ಟ್ ನಾನು ಆಲ್ರೆಡಿ ಇಲ್ಲಿ ಟ್ರೈ ಮಾಡಿಲ್ಲ, ಬೇರೆ ಕಡೆ ಟ್ರೈ ಮಾಡಿದ್ದೀನಿ. ಇಲ್ಲಿ ರಾಣೆಬೆನ್ನೂರಲ್ಲಿ ಈ ಕೆರೆಯಲ್ಲಿ ಬೋಟಿಂಗ್ನ ಟ್ರೈ ಮಾಡ್ತಿದ್ದೀನಿ. ನೀವು ಟ್ರೈ ಮಾಡ್ಬೇಕಂತ ಅನ್ಸಿದ್ರೆ ವಿಡಿಯೋದಲ್ಲಿ ಫುಲ್ ಎಲ್ಲೆಲ್ಲಿಂದ ಡೀಟೇಲ್ಸ್, ಎಲ್ಲೆಲ್ಲಿಂದ ಬರ್ಬೇಕಂತ ಹೇಳಿದ್ದೀನಿ. ಬಂದು ಇಲ್ಲಿ ಬಂದು ಇಲ್ಲೊಬ್ರು ಕೂತಿರ್ತಾರ, ಆ ಅಣ್ಣಾರನ್ನ ಕೇಳಿ ಇಬ್ಬರ ಇಬ್ರು ಬೇಕಂತೆ ಕನಿಷ್ಠ ಅಂದ್ರೂ, ಅಂದ್ರೆ ಇಬ್ರು ಬಂದ್ರೆ ಕರ್ಕೊಂಡು ಹೋಗ್ತಾರಂತ. ಸೊ ನೀವು ಯಾರಾದ್ರೂ ಜೊತೆಲಿ ಫ್ರೆಂಡ್ಸ್ ಜೊತೆ ಬನ್ನಿ, ಬಂದು ಇದನ್ನೊಂದು ಎಕ್ಸ್ಪೀರಿಯನ್ಸ್ ಮಾಡಿ. ನಮ್ಮ ಪರಿಸ್ಥಿತಿ ಹೆಂಗೆ ಗೊತ್ತಾ, ಕಾಲೇಜಿಗಂತ ಹೋದ್ರೆ ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗೆ ಕಾಯ್ಬೇಕು. ಇಲ್ಲಿ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ಇಲ್ಲಿ ಜನಕ್ಕೋಸ್ಕರ ಕಾಯ್ಬೇಕು. ಕಾಲೇಜ್ ಮುಗಿದ ಮೇಲೆ ಕೆಲ್ಸಕ್ಕೋಸ್ಕರ ಕಾಯ್ಬೇಕು. ಮದುವೆ ಆಗಕ್ಕಂತ ನಿಂತ್ರೆ ಹುಡುಗಿಗೋಸ್ಕರ ಕಾಯ್ಬೇಕು. ಬರೀ ಜೀವನದಲ್ಲಿ ಕಾಯ್ದಾಯ್ತು, ಕಾಯ್ದೆ ಏನು ಸಿಗಲ್ಲ ಅಲ್ಲ.
ಹಿಂಗ್ ಕಾಯೋದು ಅಂದ್ರೆ ತುಂಬಾ ಕಷ್ಟನಪ್ಪ.
ಕೊನೆಗೂ ಒಬ್ಬನೇ ಕೈಯಿಂದ ತಳ್ಳೋ ಬೋಟ್ನ ಸೆಲೆಕ್ಟ್ ಮಾಡಿಕೊಂಡು ನಾನು ತಗೊಂಡೆ ಟಿಕೆಟನ್ನು. ಐವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡೆ. ಗಾಯ್ಸ್, ಯಾರೋ ಬರ್ದೇ ಇರೋ ಕಾರಣಕ್ಕೆ ಒಬ್ಬನೇ ಅದು ಕಯಾಕಿಂಗ್ ಬೋಟ್ ಟ್ರೈ ಮಾಡಕ್ಕೆ ಹೋಗ್ತಿದ್ದೀನಿ. ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಎಲ್ಲದಕ್ಕೂ ಇಬ್ಬಿಬ್ರು ಬೇಕಂತ ಹೇಳಿದ್ರು. ಸೊ ಇಬ್ರು ಯಾರೋ ಬರಲಿಲ್ಲ, ಕಾದು ಕಾದು ಒಬ್ಬನೇ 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 ಆದೆ. ಅದಕ್ಕೋಸ್ಕರ ಕಯಾಕಿಂಗ್ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಹೋಗ್ತಿದ್ದೀನಿ. ಅಂದರೆ ನಾನೇ ಒಬ್ಬನೇ ಹೋಗಿ ಒಬ್ಬನೇ ಕೈಯಿಂದ ರನ್ ಮಾಡಬೇಕು. ಹೆಂಗಿರುತ್ತಂತ ಅಲ್ಲಿ ಒಳಗಡೆ ಹೋಗಿ ಸೇಫ್ಟಿ ಜಾಕೆಟ್ ಕೊಡ್ತಾರೆ, ಅದನ್ನ ಹಾಕೊಂಡು ಹೋಗೋಣ ಬನ್ನಿ.
ಸನ್ನಿ ಫೋನ್ ಹಚ್ಚ ಮುಟ್ಟಿ ಮೇಲೆ
ಇದಣ್ಣ
ಹ್ಞೂ
ನನ್ನ ಎಲ್ಲ ಬೇಕು ಇರಾಗಡ್ಡಿ ಎಲ್ಲ ಅನ್ನಕ್ಕ.
ಅಲ್ಲಿ ಸ್ವಲ್ಪ ಈ ಕಡೆ ದೂಡ್ರಿ ಅಣ್ಣ, ಈಗ ಹೋಗುತ್ತೆ ದೂಡ್ರಿ ಅಣ್ಣ.
ಅಣ್ಣ ಹೆದರಿಕೆನಾಗಲ್ಲ?
ಏನಾಗಲ್ಲ ಅಣ್ಣ.
ಹಾಂ,
ನೀವು ಅದು ಗೊತ್ತಲ್ಲ ಅಣ್ಣ ಹಾಕೋದು?
ಹೆಂಗಣ್ಣ ಹೇಳಿದೆ?
ಅದೇ ಅಣ್ಣ, ಒಂದು ಕುಳ್ಳಿ.
ಗಾಯ್ಸ್, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಭಯ ಆಗ್ತಿದೆ.
ಇದು ನೋಡ್ರಿ ಅಣ್ಣ, ಹಿಂಗೆ ಹೊಡಿಬೇಕು.
ಹಾಂ
ಹಿಂಗೆ ಹಾಕಿದ್ರೆ ಹಿಂದೆ ಹೋಗುತ್ತಣ್ಣ.
ಹಾಂ
ಹಿಂಗೆ ಉಲ್ಟಾ ಹಾಕಿನಿ ಅಂದ್ರೆ ಮತ್ತೆ ವಾಪಸ್ ಮುಂದೆ ಬರುತ್ತೆ.
ಹಾಂ ಅಣ್ಣ,
ಹ್ಞೂ ಇಪ್ಪತ್ತು ನಿಮಿಷ ಟೈಮಿಂಗ್ ಇರುತ್ತೆ.
ಹಾಂ ಹಾಂ
ಒಂದೇ ಸೈಡ್ ಹಾಕಿದ್ರೆ ಟರ್ನ್ ಆಗುತ್ತೆ ಅಣ್ಣ ಬೋಟ್.
ಹಾಂ ಹಾಂ ಎರಡು ಸೈಡ್ ಹಾಕಿದ್ರೆ ಮುಂದಕ್ಕೆ ಹೋಗುತ್ತಣ್ಣ?
ಹಾಂ, ಮುಂದೆ ಹೋಗುತ್ತಣ್ಣ. ಒಂದು ಸೈಡ್ ಹಾಕಿದ್ರೆ ಟರ್ನ್ ಆಗುತ್ತೆ.
ಸರಿ ಸರಿ. ಗಾಯ್ಸ್, ನಾನು ಯಾವಾಗ ಬಂದಿದ್ದೀನಿ ಕಯಾಕಿಂಗ್ ಬೋಟಿಂಗ್ ಮಾಡೋಕ್ಕೆ, ಒಬ್ಬನೇ ಇದ್ದೀನಿ. ಸುತ್ತ ಕೆರೆ, ಮೊಸಳೆ ಗಿಸಳೆ ಬಂದು ತಿನ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಹಂಗಂತ ಏನೋ ಮೊಸಳೆ ಬರಲ್ಲ. ಏಯ್, ಇದು ಯಾಕೋ ಸೊಟ್ಟ ಪಟ್ಟ ಹೊಂಟತಿ, ಹೆದರಿಕೆ ಆಗತ್ತತಿ ನಂಗೆ. ನೀರ ಬಿಟ್ಟು ಈ ದೋಣಿಲಿ ಈ ತರ ಹೊಂಟ್ರೆ ಒಂದು ಸಾಂಗ್ ನೆನಪಾಗುತ್ತೆ, ಯಾವ್ದು ಗೊತ್ತಾ? ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ, ಮುಂದೆ ಲಿರಿಕ್ಸ್ ಗೊತ್ತಿಲ್ಲ. ಬೋಟು ಸೊಟ್ಟ ಹೊಂಟತ್ರಿ. ಅದು ನೆಟ್ಟು ಮಾಡಕ್ಕೆ ಅಣ್ಣ ಒಂದು ಟೆಕ್ನಿಕ್ ಹಾಕೊಟ್ಟಿದ್ದಾನ. ಯಾವ ಟೆಕ್ನಿಕ್ ಅಂತಂದು ಈ ತರ ಹಿಂಗೆ ಹೊಳಸ್ಬೇಕು ಹಿಂಗ. ಜೈ ಹಿಂದ್ ಜೈ ಕರ್ನಾಟಕ ಮಾತೆ. ಅಂದ್ರೆ ಆಲ್ಮೋಸ್ಟ್ ನೀವು ಎಲೆಕ್ಟ್ರಿಕ್ ಮೋಟರ್ ಇಂದ ತಗೊಂಡೋಗೋದು ವೇಸ್ಟ್ ಅನ್ಸುತ್ತೆ. ಯಾಕೇಳ ಅದೇ ಕರ್ಕೊಂಡೋಗಿ ಬಂದ್ಬಿಡ್ತಾರೆ. ಏ ಸೊಟ್ಟು ಉಂಟು ಸೊಟ್ಟು ಉಂಟು ಉಂಟು ಉಂಟು.
ಹಿಂಗ್ ಒಳ್ಳು ಅಪ್ಪಿ, ಹ್ಮ್ ಹಿಂಗ್ ಒಳ್ಳ. ಗಾಳಿ ಜೋರಿದೆ. ಸೊ ಇದು ಯಾವ ಕಡೆ ಹೋಗುತ್ತೆ ಅನ್ನೋದೇ ಗೊತ್ತಿಲ್ಲ. ನಾನು ಹೊಳಸ್ಬೇಕಂತಂದ್ರೆ ಈ ರೈಟ್ ರೈಟ್ ತಗೊಂಡು ಹಿಂಗ್ ಮಾಡಿದ್ರೆ ಲೆಫ್ಟ್ ಹೋಗುತ್ತೆ. ಇದಕ್ ಜೊತೆ ವಿಡಿಯೋ ಮಾಡೋರು ಬೇಕಿತ್ತು ಒಬ್ರು. ಗೈಸ್, ಅಷ್ಟು ದೂರ ಬಂದಿದ್ದೀನಿ ಅಲ್ಲಿಂದ. ಹೋಗುವಾಗ ಏನಾಗುತ್ತೋ ಗೊತ್ತಿಲ್ಲ. ಗಾಳಿ. ನಾನಿನ್ನ ಮರೆಯಲಾರೆ ಅಂತ ಸಾಂಗ್ ಹೇಳ್ಕೊಂತ ಈ ತರ ಆ ಕಡೆ ಆ ಕಡೆ ಒಂದು ಈ ಕಡೆ ಒಂದು ಕೊಕ್ಕಿ ಹಾಕೊಂತ ಹೋಗ್ಬೇಕು. ದೋಣಿ ಸಾಗುತ್ತಿದೆ. ತುಂಬಾ ದೂರ ಬಂದ್ಬಿಟ್ಟಿದೀನಿ ಫ್ರೆಂಡ್ಸ್. ಆ ಕಡೆ ಬೋಟಿಂಗ್ ಮಾಡ್ತಾ ಒಂದು ಬೋಟ್ ಬಂತು. ಯಾಕೋ ಭಯ ಆಗ್ತಿದೆ, ಒಳಸ್ಬಿಡೋಣ ಗಾಡಿನ. ಏ ಏ ಏ ಈ ಕಡೆ ಒಳ್ಳೆ, ಈ ಕಡೆ ಒಳ್ಳ, ಈ ಕಡೆ ಒಳ್ಳ, ಒಳ್ಳ ಒಳ್ಳ ಒಳ್ಳ. ಫ್ರೆಂಡ್ಸ್, ತುಂಬಾ ಭಯ ಆಗ್ತಿದೆ, ದೂರ ಬಂದಿದ್ದೀನಿ, ಬಿದ್ರೆ ಎತ್ತವ್ರ ಗತಿ ಇಲ್ಲ. ಏ ಯಪ್ಪ ಯಪ್ಪ, ದೇವ್ರೆ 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 ದೇವ್ರೆ, ಏ ಏ ಯಪ್ಪ ಭಯ ಆಗತತ್ರಿ. ಎಣ ಎಣ ಬರ್ರಿಯೋ, ಎಣ ಬರ್ರಿಯೋ. ಯಪ್ಪ ಅಣ್ಣ ಭಯ ಆಗತತ್ತಣ್ಣ, ದೇವ್ರಣ್ಣ ಹಾಕ ಆಗ್ತಿಲ್ಲ ನನ್ನ ಕಡೆ. ಫ್ರೆಂಡ್ಸ್, ಇವಾಗ ರೆಫರ್ ಮಾಡ್ತಿದ್ದೀನಿ. ಇದನ್ನ ತಗೊಂಡ್ ಬಂದ್ರೆ ಅಲ್ಲಿ ಹತ್ರಕ್ಕೆ ಹತ್ರಕ್ಕೆ ಬಂದ್ ಮಾಡಿ, ಈ ಕಡೆ ದೂರ ಬರಬೇಡಿ. ಬಿದ್ದಿದ್ರೆ ಗತಿ ಯಾರು ಎತ್ತಾರ ಯಾರು ಇರಲ್ಲ. ಹಬ್ಬ, ಈಗ ಒಂಥರ ಧೈರ್ಯ ಬಂತು. ಅಷ್ಟೇ ಭಯ ಆಗ್ತಿದೆ, ದೋಣಿ ಎತ್ತ ತಗೊಳ್ಳಕತ್ತತಿ. ಏ ಏ ಏ ಈ ಕಡೆ ಒಳ್ಳೋ ಮಾರಾಯ. ಮತ್ ನಾನು ಎಲ್ಲೆಲ್ಲರ ಹೋಗಿದ್ದೀ. ಇನ್ನು ನಾನು ಇಂಜಿನಿಯರಿಂಗ್ ಮುಗಿಸಿ ಒಂದು ಜಾಬ್ ಮಾಡಿ ಏನೋ ಮಾಡ್ಬೇಕಂತ ಮಾಡ್ಯಾರ. ಇಷ್ಟು ಬೇಗ ಮತ್ತೆ ಸಾಯಿ ಸಿಟಿ ಸಿಟಿ ನನ್ನ. ಎಷ್ಟು ನಿಮಿಷ ಆಯ್ತಾ ಗೊತ್ತಿಲ್ಲ ಅಣ್ಣ, ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟಿದ್ದಾನೆ. ಇಪ್ಪತ್ತು ನಿಮಿಷ ಟೈಮಲ್ಲಿ ಎಷ್ಟು ನಿಮಿಷ ಮುಗೀತಾ ಗೊತ್ತಿಲ್ಲ. ಹಿಂಗೊಮ್ಮೆ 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 ಮಾಡಿದರೆ ಬೋಟ್ ಮುಂದೆ ಹೋಗುತ್ತೆ. Crazy experience. ಆದರೆ ಭಯ, ಈ ಕಡೆ ಭಯ ಆಗತತಿ, ಆ ಕಡೆ ದುಃಖ ಆಗತತಿ, ಈ ಕಡೆ ಖುಷಿ ಆಗತತಿ. ಅಲ್ಲೇ ಹತ್ರನೇ ಇರ್ತೀನಪ್ಪ, ಈ ಕಡೆ ಬರಲ್ಲ. ಬಿದ್ದರೆ ಎತ್ತರ ಗತಿ ಇಲ್ಲ. ಮತ್ತಿಲ್ಲಿ ಫೋನ್ ಮಾಡೋಕೆ ಅಣ್ಣ ನಂಬರ್ ಇಲ್ಲ ನನ್ನ ಕಡೆ. ಅಲ್ಲಿ ಪುಟ್ಟ ಮಗುಗಳಿದ್ದಾರೆ, ಅವರು ಪೆಡಲ್ ಬೋಟಿಂಗಿಗೆ ಬಂದಿದ್ದಾರೆ. ನಮ್ಮ ಬೋಟಿಗೆ ಕಡೆ ಹಾಕೊಳ್ಳಕತ್ತಲೇ, ಈ ಕಡೆ ಒಳ್ಳೇದೇ. ಫ್ರೆಂಡ್ಸ್, ನಮ್ಮ ಮುಂದೆ ಇದ್ದಾರೆ ರಾಣೆಬೆನ್ನೂರ ಚಿನ್ನರ ಚಿಲಿಪಿಲಿಗಳು. ಅವರು ಬೋಟಿಂಗ್ ಮಾಡ್ತಿದಾರ. ನನಗೆ ಭಯ ಆಗತೈತಿ, ಅವ್ರು ಖುಷಿಯಿಂದ ಇದಾರ. ಬ್ರೋ ಹೆಂಗ ಅನಿಸ್ತಿದೆ? ತಡಿ ಬಂದ್ ಅಲ್ಲೇ ಬಂದ್ ತಡಿ, ಮುಂದೆ ಬರ್ರಿ, ದಡ ದಡ ಬರ್ರಿ.
ಇವರು ಸಣ್ಣ ಹುಡ್ರು, ಇವರು ಪೆಡಲ್ ಬೋಟಿಂಗ್ ಟ್ರೈ ಮಾಡ್ತಿದಾರ. ನಾ ದೊಡ್ಡನಾಗಿ ಈ ತರ ಇದು ನಮ್ಮ ಅಸ್ತ್ರ, ಇದನ್ನ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಕತ್ತಾನಿ. ಭಾಳ ತಾಯ್ತಿ ನಿಲ್ಸಿ ಮತ್ತೆ ಹೋಗೋಣ ಒಂದ್ ರೌಂಡು. ಎಲ್ಲಿಗೆ ಹೋಗೋಣ? ಹಿಂಗ್ ಸ್ಟ್ರೈಟ್ ಹೋಗೋಣ, ಲೆಫ್ಟ್ ಹೋಗೋಣ? ಹುಡ್ರು ನಮ್ಮ ಹತ್ರ ಬರಕತ್ತಾವ ಅನ್ನಕತ್ತಾವು. ಬರ್ಲಿ ಬರ್ಲಿ, ಅವ್ರು ಬಂದ್ಮೇಲೆ ಹೋಗೋಣ. ಇಲ್ಲ ತಮ್ಮ, ದಡ ದಡ ಬರ್ರಿ ಬರ್ರಿ ಬರ್ರಿ, ದಡ ದಡ ಬರ್ರಿ. ಅವ್ರದ್ದು ಅರವತ್ತು ರೂಪಾಯಿ, ನಂದು ಐವತ್ತು ರೂಪಾಯಿ. ಎಲೆಕ್ಟ್ರಿಕಲ್ ಮೋಟ್ರಲ್ಲಿ ಬಂದ್ರೆ ಎಪ್ಪತ್ತೈದು ರೂಪಾಯಿ. ಎಪ್ಪತ್ತೈದು ರೂಪಾಯಿ ಕೊಟ್ಟು ಬರೋ ಅವಶ್ಯಕತೆ ನಂಗೇನಿರಲಿಲ್ಲ, ಯಾಕಂದ್ರೆ ನಾನು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕಿತ್ತು. ಕೆಳಗಡೆ ಆಳ ಎಷ್ಟಿದೆ ಅಂತ ಚೆಕ್ ಮಾಡೋಣ ಬನ್ನಿ. ಏಯ್ ಓ ಹೋ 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 ಇದೆ ಬ್ರೋ, ಒಂದ ಎಂಟು ತಡಿ ಇದೆ. ಬಿದ್ರೆ ಸಾಯ್ತಾರ ಅಂತ ಏನಿಲ್ಲ. ಈಜ್ ಬರ್ಲಿಲ್ಲ ಅಂದ್ರೆ ನೀವು ನೀವು ಸಾಯ್ತೀರಿ, ನಾನು ಸಾಯ್ತೀನಿ. ನಂಗೆ ಈಜ್ ಬರಲ್ಲ. ಯಾಕೋ ಗಾಳಿ ತುಂಬಾ ಆಗ್ತಿದೆ. ಹೋಗೋಣ್ರ? ಹಾ ಬನ್ನಿ ಹೋಗೋಣ. ಗಾಯ್ಸ್, ಇದನ್ನ ತಗೊಂಡ್ರೆ ಕಾಲ್ ತುಂಬಾ ನೋಯುತ್ತ ಅಂತ ಅನ್ಸುತ್ತ. ಇದನ್ನ ಯಾರೋ ಎಕ್ಸ್ಪೀರಿಯನ್ಸ್ ಮಾಡಕ್ ಹೋಗ್ಬೇಡ್ರಿ, ಕಾಲ್ ಬಾಳ ನೋಯ್ತವು. ಕಾಲ್ ನೋಯಕತ್ತಾವ ತಮ್ಮ, ಕಾಲ್ ನೋಯ್ತವ ಅಂತ. ಇದನ್ನ ತಗೊಳ್ಳಿ, ಇದು ಕೈಯಿಂದ ಎಳ್ಕೊಂಡ್ ಎಳ್ಕೊಂಡ್ ಹೋದ್ರೆ ಮುಂದೆ ಹೋಗ್ತೀರಾ. ಬ್ರೋ ಹೆಂಗಿದೆ? ಬರ್ಬೋದಾ ಐವತ್ತು ರೂಪಾಯಿ ಕೊಟ್ಟ? ಏ ನನಗೆ ಇಟ್ಟಿರಪ್ಪ ಅಣ್ಣ ಮತ್ತ. ಹಾ ಗಾಯ್ಸ್, ಆ ಹುಡ್ರು ತುಂಬಾ ಖುಷಿಯಿಂದ ಎಂಜಾಯ್ ಮಾಡಕತ್ತಾರ. ನೀವು ಯಾರಾದ್ರೂ ಬರ್ಬೇಕಂದ್ರೆ ಈವ್ನಿಂಗ್ ಟೈಮಲ್ಲಿ ಬನ್ನಿ. ಈ ತರ ವೆದರ್ ಇರುತ್ತಾ, ಸೊ ಮಸ್ತ್ ಮಸ್ತ್ ಸೂರ್ಯ ಮುಳುಗಾಕತ್ತಾನ. ಇನ್ನೊಂದ್ ಸ್ವಲ್ಪ ಹೊತ್ ಬಿಟ್ಟು ಬನ್ನಿ, ಚೆನ್ನಾಗಿರುತ್ತ. ಈ ತರ ವೆದರ್ ಇದೆ, ಈ ತರ ನೀರಿದೆ. ಅಲ್ಲಿ ತುಂಬಾ ದೂರ ಹೋಗ್ಬೋದು, ಬಟ್ ಟೈಮಿಂಗ್ ಇಪ್ಪತ್ತು ನಿಮಿಷ. ಆ ಕಡೆ ಹೋದ್ರೆ ಕರ್ಕೊಂಬರಕ್ ಯಾರು ಬರಲ್ಲ. ಸೊ ನೀವೇನಾದ್ರೂ ಬಂದ್ರೆ ಅಲ್ಲಿ ದೇವಸ್ಥಾನ ಇದೆ, ಅದು ನಿಮ್ ಕಣ್ಣಿಗೆ ಕಾಣಲ್ಲ ಅಂತ ಅನ್ಸುತ್ತೆ. ಓಕೆ, ಅಲ್ಲಿ ತೆಂಗಿನ ಗಿಡ ಇದೆಲ್ಲ, ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಹತ್ತುವಾಗ ತುಂಬಾ ಭಯ ಇತ್ತು, ಹತ್ತುವಾಗ ತುಂಬಾ ಭಯ ಇತ್ತು. ಇವಾಗ ಭಯ ಎಲ್ಲ ಹೋಗೈತಿ ಅಂತ ಏನಿಲ್ಲ, ಆದ್ರೂ ಭಯ ಐತಿ, ಆದ್ರೂ ಖುಷಿ ಆಗತೈತಿ. ರಾಣೇಬೆನ್ನೂರಲ್ಲಿ ಯಾರಾದ್ರೂ ಇದ್ರ ಇದನ್ನೊಂದ್ಸಲ ಟ್ರೈ ಮಾಡಿ. ಅಂದ್ರೆ ಖಾಲಿ ಏನಾದ್ರೂ ಇದ್ರೆ, ಸೊ ಬೇಜಾರ್ ಆಗತಿದ್ರೆ ಬಂದು ಈ ತರನ ಇದನ್ನ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡ್ರಿ. ಆಲ್ಮೋಸ್ಟ್ ನಾ ನಾನ್ ಹೇಳ್ತೀನಿ, ಇದನ್ನ ಕಯಾಕಿಂಗೇ ತಗೊಳ್ಳಿ. ಅದ್ರಲ್ಲಿ ಬಂದ್ರೆ ಹದಿನೈದು ನಿಮಿಷ ಕರ್ಕೊಂಡೋಗಿ ಬಂದ್ ಬಿಟ್ಬಿಡ್ತಾರೆ, ಅದೇನು ಅಷ್ಟು ಖುಷಿ ಅನ್ಸಲ್ಲ. ಸೊ ಈ ಇದು ಅನ್ಸಿದ್ರೆ ಇಲ್ಲೆಲ್ಲ ಅಡ್ಡಾಡ್ಬೋದು. ನಾನು ಬಂದು ಎಷ್ಟು ನಿಮಿಷ ಆಯ್ತೋ ಗೊತ್ತಿಲ್ಲ, ಹದಿನೈದು ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟಾರ. ಅವ್ರು ಸೀಟಿ ಹೊಡಿತಾರಂತೆ. ಹೋಗೋಣ ಬನ್ನಿ, ಒಳಸೋಣ ನಮ್ಮ ಗಾಡಿನ ಒಳಸೋಣ. ಚಲೋ
ಹ್ಞೂ, ಸಾಕು.
ಬರ್ತಾನ, ನಾನು ಒಳಸೋಣ.
ಹಾಂ, ಒಳಸ್ಯಾನ. ಸಾಕು ಮಾಡ್ರಿ, ಅವನು ಬರ್ತಾನ.
ಹಂಗ ಹಂಗ ಅಣ್ಣ, ಆ ಕಡೆ ಹೋಗ್ ನೀನು ಹೆಂಗ್ ಉಳ್ಸ್ಕೊಂತ
ಗಜ್ಮ ಮುತ್ತೆ
ಮಾಡ್ಬಿಡ್ಲಿ.
ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ
ಕಾಣದಂತೆ ಪ್ರಾಣಂತೆ
ನೀ ಬಂದ ಮೇಲೆ ಯಾಕಿ ಆತೇನು?
ಬಾಕಿ ಮಾತೇನೋ. ಆ
ಆ
ಆ ಹಿಂಗ್ ಹೋಗಿದ ಹೋಗಿದ. ಓಡ್ಲಿ ಓಡ್ಲಿ.
ಬ್ರೇಕ್ ಐತೆ ಅದಕ್ಕೆ.
ಇಲ್ಲ ಇಲ್ಲ.
ಗಡಿಬಿಡಿ ಮಾಡಬೇಡ ಗಂಗವ್ವ ನಿನ್ನ.
ಫೋನ್ ನಂಬರ್ ಕೊಟ್ರೆ ಒಳ್ಳೆದವ್ವ.
ಲೈಟ್ ಹಾಕಿದ್ರೆ ಏನ್ ಚಾನ್ಸ್ ಇಲ್ಲ, ಭಯನೆಲ್ಲ ಸುತ್ತಾಬೇಕಾರ.
ಅಣ್ಣ, ನಂದು ವಿಡಿಯೋ ಮಾಡು, ನಂದು ವಿಡಿಯೋ ಮಾಡು.
ಇವ್ರು ನಮ್ಮ ಫ್ರೆಂಡ್ಸ್ ಚಿನ್ನರ ಚಿಲಿಪಿಲಿಗಳು ನನ್ನ ಎಳ್ಕೊಂಡು ಹೋಗ್ ಎಳ್ಕೊಂಡು ಹೋಗ್ತಿದಾರೆ. ನಾನು ಆರಾಮ್ ಕುಂತಿದ್ದೀನಿ. ಬೋಟಿಂಗ್ ಟೈಮ್ ಮುಗೀತು. ನಾನು ಇವಾಗ ಅವ್ರಿಗೆ ಬೋಟ್ ಕೊಡಕ್ಕೆ ಹೋಗ್ತಿದ್ದೀನಿ. ಆದ್ರೆ ನಾನು ಇದನ್ನ ಯಾವ್ದು ಇದೆ ಕೈಯಾಕಿಂಗ್ ಮಾಡ್ತಿಲ್ಲ. ಆ ಹುಡ್ರು ನನ್ನ ಹಗ್ಗ ಕಟ್ಕೊಂಡು ಎಳ್ಕೊಂಡು ಹೊಂಟಾರ. ಇವಾಗ ಕೊಟ್ಟು ಇಲ್ಲಿಗೆ ಮುಗೀತು. ಯಾರಾದರೂ ಬರ್ಬೇಕನ್ಸಿದ್ರೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಇರುತ್ತಂತ. ನಿಮ್ಗೆ ಏನಾದರೂ ಅನ್ಸಿದ್ರೆ, ಈ ವಿಡಿಯೋ ನೋಡಿದ್ಮೇಲೆ ಹೋಗ್ಬೇಕಂತ ಅನ್ಸಿದ್ರೆ ಬರ್ರಿ. ಇಲ್ಲ ಅಂತಂದ್ರೆ ರಾಣೇಬೆನ್ನೂರಲ್ಲಿ ಇರುತ್ತೆ. ನಿಮ್ಗೆ ಯಾವಾಗ ಬೇಕಾದ್ರೂ ಒಬ್ಬರೇ ಮಾತ್ರ ಬರಬೇಡಿ, ಫ್ರೆಂಡ್ಸ್ ಜೊತೆ ಬನ್ನಿ. ಇಬ್ರು ಮೂವರು ನಾಲ್ಕು ಜನ ಬನ್ನಿ. ಈ ಈ ಇದು ಯಾವ್ದದು ಹ್ಞೂ ಇದು ಐತಲ್ಲ, ಇದು ಇಬ್ರು ಬರ್ಬೋದು. ಇಲ್ಲಿ ಮುಂದೆ ಒಬ್ರಿಗೆ ಕುಂದ್ರಕ್ ಜಾಗ ಕೊಟ್ಟಿದ್ದಾರೆ. ಆಮೇಲೆ ಪೆಡಲಿಂಗು ನಾಲ್ಕು ಜನ, ಪೆಡ್ಲಿಂಗ್ ನಾಲ್ಕು ಜನ, ಇದು ನಾಲ್ಕು ಜನ. ಆಮೇಲೆ ಅದು ಮೋಟಾರಿಂದ ಇದೆ, ಅದು ಒಂದು ನಾಲ್ಕು ಜನ ಕುಂಸ್ಕೊಂಡ್ ಮೂವರು ಜನ ಕುಂಸ್ಕೊಂಡ್ ಹೋಗ್ತಾರ. ಸೊ ಮೋಟ್ರಲ್ಲಿ ಹೋಗ್ಬೇಡ್ರಿ, ಎಪ್ಪತ್ತೈದು ರೂಪಾಯಿ ಇಸ್ಕೊಂತಾರ. ಏ ಬರಾಕತ್ತಾವಳ, ಬಂದ್ವಿ ಬಂದ್ವಿ. ಹ್ಞೂ ಫ್ರೆಂಡ್ಸ್ ಪೇಪಿ ಹೊಡಿತಿದಾರ. ಓಕೆ, ನಾನು ಬಂದ್ ಮಾಡ್ತೇನೆ ವಿಡಿಯೋನ. ಅಲ್ಲಿ ಲಾಸ್ಟಿಗೆ ಹೋಗಿಂದ ವಿಡಿಯೋ ಮಾಡ್ತೀನಿ. ಗಾಯ್ಸ್, ಅಲ್ಲಿಂದ ಇಲ್ಲಿವರೆಗೂ ದಬ್ಕಿಂತ ಬರುತ್ತೆ, ಸುಸ್ತಾಗೋದೆ. ಯಾರೋ ದೂರ ಹೋಗ್ಬಿಡಿ, ತುಂಬ ಸುಸ್ತಾಗುತ್ತೆ ಅಲ್ಲಿಂದ ಬರುವಾಗ. ಇಬ್ಬರಿದ್ರೆ ಓಕೆ, ಒಬ್ಬರೇ ಇದ್ರೆ ಮಾತ್ರ ಇದನ್ನು ದೂರ ತಗೊಂಡು ಹೋಗ್ಬಿಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ ಇಲ್ಲಿ.